273 ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರ ಅನುಷ್ಠಾನದಿಂದಾಗಿ ಉಳ್ಳಾಲ ನಗರಸಭೆಗೆ ವಿಶೇಷ ಅನುದಾನ ತಂದುಕೊಟ್ಟಂತಹ ನಮ್ಮ ಯು.ಟಿ. ಖಾದರ್ ಸಾಹೇಬರ ನೇತೃತ್ವದಲ್ಲಿ ನಡೆದಂಥ ಸ್ಪೆಷಲ್ ಗ್ರಾಂಟಿನಲ್ಲಿ 273 ಮೀಟರ್ 3 ರಸ್ತೆಗಳನ್ನು ನಾವು ಈ ಕಕ್ಕೆತೋಟ 6ನೇ ವಾರ್ಡ್ ಪ್ರದೇಶಕ್ಕೆ ಮಾಡಿದ್ದೇವೆ. ಅದೇ ರೀತಿ JMJ road Najat ಗ್ರೌಂಡಿಗೆ 47 ಲಕ್ಷದ ಚರಂಡಿ ಮತ್ತು ರೋಡು ಕೂಡ ರಾಜನವರ ಮನೆಯ ಹತ್ತಿರ ಮಾಡಿದ್ದೇವೆ. ಅದು ಉದ್ಘಾಟನೆ ಆಗಲಿಲ್ಲ, ಇನ್ಶಾಲ್ಲ ಮುಂದಕ್ಕೆ ಅಲ್ಲಿ ಕೂಡ ಒಂದು ಮೀಟಿಂಗ್ ಮಾಡಲಿಕ್ಕಿದೆ. 3 ನಮ್ಮದು 6 ಏರಿಯಾಗಳಿದೆ. ಸೀನಾ ಕಂಪೌಂಡು, ಅದೇ ರೀತಿ ನಮ್ಮ JMJ road, Pandel ಪಕ್ಕ ಕಕ್ಕೆತೋಟ, ಇದು ಸಾದಿತ್ತು ಕಕ್ಕೆತೋಟ. ಅದೇ ರೀತಿ ಮಾರ್ಗತಲೆಯಲ್ಲಿ ಮಾಡಿದ್ದೇವೆ. ಈಗ ನಮ್ಮ ಆಸಿಬಲ್ಲಿ ಬಂದು ವಿಡಿಯೋ ಶೂಟಿಂಗ್ ಎಲ್ಲ ಮಾಡಿದ್ದಾನೆ. ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆ ಮಾಡಿದಂಥ ನಮ್ಮ ಉಳ್ಳಾಲ ನಗರಸಭೆ ಅಧ್ಯಕ್ಷನೆಯಾದಂತಹ ಶಶಿಕಲಾ ಮೇಡಮ್ ಅವರಿಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ನಮ್ಮ ನಾಯಕರಾದಂಥ ರಮೇಶ್ ಶೆಟ್ಟಿ ಅವರಿಗೆ ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಉಳ್ಳಾಲ ನಗರಸಭೆಯ ಉಪಾಧ್ಯಕ್ಷರಾದಂತಹ ನಾನು ಸಪ್ನಾ ಹರೀಶ್ ಅವರನ್ನು ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಸಾಹಿತ್ಯ ಸಮಿತಿ ಅಧ್ಯಕ್ಷರಾದಂತಹ ಅಶ್ರಫ್ ಕಚೇರಿ ಅವರನ್ನು ಕೂಡ ಸ್ವಾಗತಿಸ್ತೇನೆ. ಅದೇ ರೀತಿ ಸಾಹಿತ್ಯ ಸಮಿತಿ ಮತ್ತೊಂದು ಅಧ್ಯಕ್ಷರಾದಂತಹ ವೀಣಾ ಮೇಡಮ್ ಅವರನ್ನು ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಕೌನ್ಸಿಲರು ಮತ್ತು ಇವತ್ತಿನ ನಾಮನಿರ್ದೇಶಿತ ಸದಸ್ಯರು, ಬೀದಿ ಬೀದಿ ವ್ಯಾಪಾರಿಗಳ ವಿಷಯದಲ್ಲಿ ನಿಮಗೆ ಏನು ಕೇಳಬೇಕಾದರೆ ದೀಕ್ಷಿತ ಮೇಡಮ್ ಹತ್ರ ಬಂದು ಕೇಳಬೇಕು. ಇವರು ನಮ್ಮ ನಿತ್ಯಾದಳದ ಸದಸ್ಯರಾಗಿದ್ದಾರೆ, ನಮ್ಮ ಆತ್ಮೀಯರು ಕೂಡ ಆಗಿದ್ದಾರೆ. ಅವರ ಹತ್ರ ನಿಮ್ಮ ಬೀದಿ ವ್ಯಾಪಾರಕ್ಕೆ 50,000 ತನಕ ಲೋನ್ ಅವರು ಕೊಡುವಂಥ ಅಧಿಕಾರ ಅವರಿಗಿದೆ. 10,000 1 ಲಕ್ಷ ತನಕ ಅವರು ಯಾರಿಗೆ ಬೀದಿ ವ್ಯಾಪಾರ ಮಾಡ್ತಾರೆ, ನಾಳೆಯಿಂದ ಮಾಡುವುದಾದರೂ ಕೂಡ ಅವರ ಕಾಂಟ್ಯಾಕ್ಟ್ ನಂಬರ್ ತಗೊಳ್ಳಿ, ಅವರು ಅದಕ್ಕೆ ವ್ಯವಸ್ಥೆ ಮಾಡಿ ಕೊಡ್ತಾರೆ. ಅವರ ರೋಹಿನಾಥನ್ನು ಅವರು ಸಂಪರ್ಕಿಸಲಿಕ್ಕೆ ಹೇಳ್ತಾರೆ. ಅದೇ ರೀತಿ ವೀಣಾ ಮೇಡಮ್ ನಮ್ಮ ಸಾಯಿ ಸಮಿತಿ ಅಧ್ಯಕ್ಷ ಅವರನ್ನು ಕೂಡ ಸ್ವಾಗತಿಸ್ತಾ ಇದ್ದೇನೆ. ಅಮಿತಾ ಮೇಡಮ್ ನಮ್ಮ ಮಹಿಳಾ ಅಧ್ಯಕ್ಷರು ಅವರನ್ನು ಕೂಡ ಸ್ವಾಗತಿಸ್ತೇನೆ. ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ಸಿನ ಉಪಾಧ್ಯಕ್ಷರು, ನಮ್ಮ ಆತ್ಮೀಯ ಮಿತ್ರರು, ನಗರಸಭೆಯ ಮಾಜಿ ಉಪಾಧ್ಯಕ್ಷರಾದ ದಿನೇಶ್ ಅಯ್ಯನ್ನು ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಮಸೀದಿಯ ಕೇಂದ್ರ ಜುಮ್ಮಾ ಮಸೀದಿಯ ಮಾಜಿ ಅಧ್ಯಕ್ಷರು, ನಮ್ಮ ಅಲೇಕರ ಮಸೀದಿಯ ಅಧ್ಯಕ್ಷರು, ನಮ್ಮ ಆತ್ಮೀಯರು, ನಮಗೆಲ್ಲರಿಗೂ ಬೇಕಾದಂಥ ಯು.ಎಸ್. ಹಮ್ಜಾಜಿ ಅವರನ್ನು ಸ್ವಾಗತಿಸ್ತಾ ಇದ್ದೇನೆ. ಫರೀದ್ ಅವರನ್ನು ಕೂಡ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಗುತ್ತಿಗೆದಾರರಾದಂಥ UK Yusuf ಅವರನ್ನು ಕೂಡ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಪುರುಷೋತ್ತಮ ಸೋಮೇಶ್ವರ ಪಂಚಾಯತಿನ ವಿರೋಧ ಪಕ್ಷದ ನಾಯಕರಾದಂತಹ ಪುರುಷೋತ್ತಮ ಶೆಟ್ಟಿ, ವಿವೇಕಾನಂದ ಸ್ವಾಮಿ ಅವರನ್ನು ಕೂಡ ಸ್ವಾಗತಿಸ್ತೇನೆ. ಅದೇ ರೀತಿ ನಮ್ಮ RK Rama, ಹುಸೇನಾಕ, ಉಮರಾಕ, ಅದೇ ರೀತಿ ಇಸುಬಾಕ, ಅದೇ ರೀತಿ ಮೋನಾಕ, ಇಲ್ಲಿಯ ಕಾದಿರಾಕ, ಈ ರಸ್ತೆಗೆ ಮೋನಾಕನವರು ಈ ರಸ್ತೆ ಜನನಿಗೆ ಸ್ಥಳ ಬಿಟ್ಟು ಕೊಟ್ಟದಕ್ಕೆ ಮೋನಾಕ, ಕಾದಿರಾಕ, ಅನೀಫು ಇವರೆಲ್ಲ ಹುಸೇನಕ ಎಲ್ಲ ಸೇರಿಕೊಂಡು ಕಾಂಪೌಂಡ್ ವಾಲ್ ಮಾಡಿಕೊಟ್ಟಿದ್ದಾರೆ. ಅದನ್ನು ನಮ್ಮ ಕಾದಿರಾಕನವರು ಒಳ್ಳೆಯ ಕೆಲಸವನ್ನು ಮಾರ್ಗಕ್ಕೆ ನೀರಾಕಿ ಇಡೀ ಒಂದು ತಿಂಗಳಲ್ಲಿ ಅವರು ನೀರಾಕಿ ನೋಡಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಆತ್ಮೀಯವಾಗಿ ಅದೇ ರೀತಿ ಸ್ಥಳ ಕೊಟ್ಟಂತ ಮುಸ್ತಫಾ ಮತ್ತು ಸಿದ್ದಿಕ್ ಅವರಿಗೂ ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ನಮ್ಮ ಇಲ್ಲ ಸೇರಿದಂತ ಎಲ್ಲರಿಗೂ NSC ಅವರು ಬಂದಿದ್ದಾರೆ, ಅವರನ್ನು ಕೂಡ ಸ್ವಾಗತಿಸ್ತಾ ಇದ್ದೇನೆ. ಸಾಯಿಲ್ ಬರಲಿಲ್ಲ, ಅವರನ್ನು ಕೂಡ ಸ್ವಾಗತಿಸ್ತಾ ಇದ್ದೇನೆ. ನಮ್ಮ ಖಾದರ್, ನಮ್ಮ ಇಲ್ಲಿನ ಎಲ್ಲದಕ್ಕೂ ಮುಂದೆ ಬರುವಂತ ಶಾಕೀರ್ ತಂದೆ ಖಾದರ್ ಅವರನ್ನು ಕೂಡ ಸ್ವಾಗತಿಸ್ತಾ ನಮ್ಮ ಖಾದರ್ ಎಲ್ಲರನ್ನು ಒಂದೇ ವಾಕ್ಯದಲ್ಲಿ ಸ್ವಾಗತಿಸಿ ನಮ್ಮ ಅಧ್ಯಕ್ಷರು ಒಂದು ಎರಡು ಮಾತಾಡಬೇಕು. ನಮ್ಮ ಮೀಟಿಂಗ್ ಇದರೆಲ್ಲ ಮುಗಿಸಿಬಿಡಬೇಕಾಗಿ ಕೇಳಿಕೊಳ್ತೇನೆ.
ಕ್ಷೇತ್ರ ವ್ಯಾಪ್ತಿಯ ಉಳ್ಳಾಲ ನಗರಸಭೆಯ ಈ ಒಂದು ನಮ್ಮ ಇಸ್ಮಾಯಿಲ್ನವರು, ಯಾಕಂತ ನನಗೆ ಬಹಳ ಆತ್ಮೀಯರವರು, 6ನೇ ವಾರ್ಡ್. ಯಾಕಂತ ಹೇಳಿದರೆ ನಾನು ಒಂದು 20 ವರ್ಷಗಳ ಮೊದಲು ಇವರ ಈ ಏರಿಯಾದಲ್ಲಿ ಮನೆ ಮನೆಗೆ ನಾನು ನನ್ನ ಉಸ್ತುವಾರಿ ಹಾಕಿದ್ರು. ಆಗ ಮನೆ ಮನೆ ಭೇಟಿಯಾಗಿ ಆವತ್ತು ಹೇಳಿದ್ದೇನೆ, ನೀವು ಖಂಡಿತವಾಗಿ ನೀವು ಈ ಸಲ ನಗರಸಭೆ ಅಧ್ಯಕ್ಷರಾಗಿಯೇ ಆಗ್ತೀರಂತೇಳಿ. ಅದೇ ಪ್ರಕಾರವಾಗಿ ಆ ಸಲ ಅವರಿಗೆ ಅವಕಾಶ ಬಂದು ನಗರಸಭೆ ಅಧ್ಯಕ್ಷರು ಆಗಿದ್ದಾರೆ. ನಮ್ಮ ಶಾಸಕರಾದ UT Khader ಕೂಡ ಭಾಳ ಆತ್ಮೀಯರು. ಯಾಕಂತೇಳಿ ಅವರು ಯಾವುದೇ ಗಲಾಟೆ ಯಾರನ್ನು ಮಾಡುವುದಿಲ್ಲ. ಮೌನವಾಗಿ ಕೂತ್ಕೊಂಡು ಅವರ ಏರಿಯಾಕ್ಕೆ ಎಂತೆಲ್ಲ ಕೆಲಸಗಳಾಗಬೇಕು ಅದನ್ನೆಲ್ಲವನ್ನು ತಂದು ಹಾಕುವಂಥ ಒಂದು ಚಾಕಚಕ್ಯತೆ ಉಳ್ಳಂಥ ಜನ ಅಂತ ಹೇಳಿದ್ರೆ UA ಇಸ್ಮಾಯಿಲ್ರವರು. ಅದೇ ರೀತಿ ಈ ಪ್ರದೇಶದಲ್ಲಿ ಇವತ್ತು ಸುಮಾರು 3 ರಸ್ತೆಗಳನ್ನು ಕೂಡ ಇಟ್ಟು ವಿಶೇಷ ಅನುದಾನವಿಟ್ಟು ಈ ಕೆಲಸವನ್ನು ಮಾಡಿದ್ದಾರೆ. ಅದಲ್ಲದೆ ನಮ್ಮ UT Khader ಅವರ ನೇತೃತ್ವದಲ್ಲಿ ಇಲ್ಲಿ ದೊಡ್ಡ ರಾಜಕಾಲುವೆ ಇದೆ, ಅದಕ್ಕೆ ಕೂಡ ಸುಮಾರು 30 ಲಕ್ಷ ರೂಪಾಯಿ ಅನುದಾನ ಇಟ್ಟಿದೆ. ಈ ಮಳೆ ವಿಪರೀತ ಮಳೆ ಆದ ಕಾರಣ ಇಲ್ಲಿ ಮಾಡಲಿಕ್ಕೆ ಆಗಲಿಲ್ಲ. ಆದ್ದರಿಂದ ಈ ಪ್ರದೇಶದಲ್ಲಿ ಎಲ್ಲ ಕಡೆ ಕೂಡ ಇವರು ಚಿರಪರಿಚಿತರು. ಇವರ ಮಿಸಸ್ ಕೂಡ ಒಮ್ಮೆ ಕೌನ್ಸಿಲರ್ ಆಗಿದ್ದರು. ನಂತರ ಇವರು ಕೂಡ ಕೌನ್ಸಿಲರ್ ಆಗಿ ದಿನೇಶ್ ಅವರು ಇರುವಾಗಲ್ಲ ಒಳ್ಳೆ ರೀತಿಯ ಕೆಲಸಗಳನ್ನು ಮಾಡಿದ ಕಾರಣ ಈ ಪ್ರದೇಶ ಜನರು ಇವರನ್ನು ಮೆಚ್ಚುತ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಇವರು ಮೌನವಾಗಿ ಯಾವುದೇ ಒಂದು ರಗಳಿಲ್ಲದೆ, ಯಾವುದೇ ಒಂದು ಹಗರಣಗಳಿಲ್ಲದೆ ಕೂಡ ಕೆಲಸ ಮಾಡಿದಂಥ ವ್ಯಕ್ತಿ. ಆದ್ದರಿಂದ ಇವತ್ತು ನಾವೆಲ್ಲ ಸೇರಿದ್ದೇವೆ. ನಮ್ಮ ಯುವ ನಾಯಕರಾದಂಥ ನಮ್ಮ ಯುವ ನಾಯಕರು, ನಮ್ಮೆಲ್ಲರ ಆತ್ಮೀಯರು, NSVಯ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಕಾರ್ಯದರ್ಶಿ ಫರೀದ್ ಇಫ್ತಿಕರ್, ಅದೇ ರೀತಿ ಮಸೀದಿ ಅಧ್ಯಕ್ಷರು, ನಮ್ಮ ಉಪಾಧ್ಯಕ್ಷರಾದ ದಿನೇಶ್ ಅವರು, ನಮ್ಮ ಬೀದಿ ಬದಿ ವ್ಯಾಪಾರಿ ದೀಕ್ಷಿತ ಕೌನ್ಸಿಲರು, ಬೀದಿ ಬದಿ ವ್ಯಾಪಾರಿ ಅಧ್ಯಕ್ಷರು ಕೂಡ ಆಗಿದ್ದಾರೆ. ಯಾಕಂತ ಹೇಳಿದ್ರೆ ಅವರಿನ್ನು ಹೋಗ್ಲಿಕ್ಕಿಲ್ಲ, ನಿಮ್ಮ ಇದು ಹೋದರೂ ಕೂಡ ಅವರದ್ದು ಇರ್ತದೆ, ಅವ್ರಿಗೆ ಪವರ್, ಅವರ ಅಧಿಕಾರ ಇರ್ತದೆ.
ಅವರ ಅಧಿಕಾರ ಇರ್ತದೆ,
ನಾಳೆ ನಿಮ್ಮ ಇಲೆಕ್ಷನ್ ಆಗಿ ಹೊಸ ಕಮಿಟಿ ಬರುವ ತನಕ ದೀಕ್ಷಿತರವರು ಅವರಿಗೊಂದು ಭಾಗ್ಯ ಅಂತ ಹೇಳಬೇಕು. ಇವರು ಉಪಾಧ್ಯಕ್ಷರಾಗಿದ್ದಾರೆ, ಅಧ್ಯಕ್ಷರಾಗಿದ್ದಾರೆ, ವೀಣಾ ಕೂಡ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿದ್ದಾರೆ, ವಾರ್ಡಿನ ಅಧ್ಯಕ್ಷರು, ಅದೇ ರೀತಿ ಮಹಿಳೆಯ ಅಧ್ಯಕ್ಷರಾದ ಅಮಿತ್ರವರಿದ್ದಾರೆ, ಕಿಸಾನ್ ಘಟಕದ ಅಧ್ಯಕ್ಷರಾದ ಪುರುಷೋತ್ತಮ ಶೆಟ್ಟಿ ಅವರಿದ್ದಾರೆ, ಅದೇ ರೀತಿ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಇಬ್ರಾಹಿಂ ಅವರಿದ್ದಾರೆ, ಈ ಪ್ರದೇಶದ ನಮ್ಮ ಹಿರಿಯ ಕಿರಿಯ ಎಲ್ಲ ನಾಯಕರು, ಅದೇ ರೀತಿ NSU ನಗರದ ಅಧ್ಯಕ್ಷರು ಸಾಕೀರ್ ಅವರು, ಅದೇ ರೀತಿ ದಿನೇಶ್ ಶೆಟ್ಟಿಯವರು, ಹಿರಿಯರಾದ ಹುಸೇನ್ ರವರು, ಮನ್ಸೂರ್ ಅವರು, ಅದೇ ರೀತಿ ಸೇರಿದಂತೆ ಎಲ್ಲರೂ ಕೂಡ ಭಾಳ ಸಂತೋಷವಾಗ್ತದೆ ಈ ಪ್ರದೇಶಕ್ಕೆ ಬರುವ. ಯಾಕಂತ ಹೇಳಿದರೆ ಇಷ್ಟು ಅನುದಾನ ಇಟ್ಟರು ಕೂಡ ನಮ್ಮ ಇಸ್ಮಾಯಿಲ್ ರವರು ತುಂಬ ಜನರನ್ನು ಸೇರಿಸ್ತಾರೆ, ಎಲ್ಲರೂ ಕೂಡ ಬಂದಿದ್ದಾರೆ. ಇವತ್ತು ನಗರಸಭೆ ಅಧ್ಯಕ್ಷರು ಬಂದಿದ್ದಾರೆ, ಉಪಾಧ್ಯಕ್ಷರು ಬಂದಿದ್ದಾರೆ, ಬೀದಿ ಬದಿ ವ್ಯಾಪಾರ ಅಧ್ಯಕ್ಷರು ಬಂದಿದ್ದಾರೆ, ಸ್ಥಾಯಿ ಸಮಿತಿಯವರು ಬಂದಿದ್ದಾರೆ. ಇಲ್ಲರು ಯಾರು ಕೂಡ ಬರುವುದಿಲ್ಲ. ಎರಡು ಜನ ಮಾಡಿಕೊಂಡು ಉದ್ಘಾಟನೆ ಆಯ್ತು, ಎಲ್ಲ ಆಯ್ತು. ಈಗ ಶಾಸಕರು ಸ್ವಲ್ಪ ಬಿಗಿ ಹೇಳಿದ್ದಾರೆ, ಯಾಕಂದರೆ ಅವರು ಮೊದಲೇ ಈಗೆಲ್ಲ ನಾನು 20 ವರ್ಷ ಬಂದರೆ ಸುತ್ತಾಡುವನೇ ಗೊತ್ತಾಗಿದೆ. ಆದ್ದರಿಂದ ಇವತ್ತು UT Khader ಅವರು ಹೇಳಿದ್ದಾರೆ, ಪ್ರತಿಯೊಂದು ವಾರ್ಡ್ನಲ್ಲಿ ಕೂಡ ವಾರ್ಡ್ ಸಭೆ ಆಗಬೇಕು. ಆ ವಾರ್ಡ್ ಸಭೆ ಆಗಿ ಪುನಃ ಈಗ ದೊಡ್ಡ ದೊಡ್ಡ ಕೆಲಸ ಎಲ್ಲ UT Khader ಮಾಡಿದ್ದಾರೆ, ದೊಡ್ಡ ದೊಡ್ಡ ಕೆಲಸಗಳನ್ನು ಮಾಡಿದ್ದಾರೆ. ಅದಕ್ಕೆ ಓಟ್ ಸಿಗ್ತದೆ ಅಂತೆಲ್ಲ ಕೆಲಸಗಳು ಆಗಬೇಕು. ಆದರೆ ನಾವು ಓಟು ಸೋಲುವಂಥದ್ದು ಚಿಕ್ಕ ಚಿಕ್ಕ ಪ್ರದೇಶದಲ್ಲಿ ಕೆಲಸ ಆಗದಿದ್ದರೆ ನಾವು ಸೋಲುವಂಥ ಲಕ್ಷಣಗಳಿರ್ತದೆ. ಯಾಕಂತೇಳಿದ್ರೆ ಇದೊಂದು ರಸ್ತೆಗೆ ನಾವು ಕಾಂಕ್ರೀಟ್ ಹಾಕದಿದ್ದರೆ ಆ 3-4 ಮನೆಯವರು ಆ್ಯಂಟಿ ಆಗ್ತಾರೆ. ಅದಕ್ಕೆ ಬೇಕಾಗಿ ಪುನಃ ಅವರು ಅಂತ ಹೇಳಿದರೆ ಅನೇಕ ಅನುದಾನಗಳು ತಂದು ವಾರ್ಡ್ ಸಭೆ ಮಾಡಬೇಕು. ವಾರ್ಡ್ ಸಭೆ ನಂತರ ನಾನು ಹಣ ಇಡ್ತೇನೆ ಅಂತೇಳಿ. ಆದರೆ ಅವರು ವಿದೇಶಕ್ಕೆ ಹೋಗುವ ಕಾರಣ, ಅಲ್ಲಿ ಕಾರ್ಯಕ್ರಮ ಇದ್ದ ಕಾರಣ ಎಲ್ಲರಿಗೂ ಕೂಡ ಪುನಃ 10-10 ಲಕ್ಷ ಅಲ್ಲ, ಒಂದು 31 ವಾರ್ಡಿಗೆ ಕೂಡ ನೀವು ಹೇಳಿದ ಕೆಲಸ 10-10 ಲಕ್ಷ ರೂಪಾಯಿ. ನೀವು ಹೇಳಿದ ಎರಡು ಕೆಲಸ, ಒಂದು ಕೆಲಸ ಅಲ್ಲ. ಯಾಕಂದರೆ ಅದು ಟೆಂಡರ್ ಮಾಡಲಿಕ್ಕೆ ಆಗೋದಿಲ್ಲ. ಪುನಃ ಬೇಗ ಮಾಡಬೇಕಾದ್ರೆ 5-5 ಲಕ್ಷದ ಇಟ್ಟು ಆ ಕೆಲಸವನ್ನು ಮಾಡಬೇಕು, ಕೂಡಲೇ ಅಪ್ರೂವಲ್ ಆಗಬೇಕಂತೇಳಿ ಮೊನ್ನೆ ಅವರು ರಾತ್ರಿ ಇಂಜಿನಿಯರ್ಸ್ ಮೀಟಿಂಗ್ ಕರೆದು 10-10 ಲಕ್ಷ ನಿಮಗೆ ಇಟ್ಟಿದ್ದಾರೆ. ಯಾಕೆ ಇಟ್ಟಿದ್ದಾರೆ ಅಂದರೆ ಮೊದಲು ಅವ್ರದ್ದೊಂದು ಐಡಿಯಾ ಇತ್ತು, ವಾರ್ಡ್ ಸಭೆ ಮಾಡಿದ್ರೆ ಇಡುವುದಿಲ್ಲ ಅಂತೇಳಿ. ವಾರ್ಡ್ ಸಭೆ ಮಾಡಬೇಕು, ವಾರ್ಡ್ ಸಭೆಯಲ್ಲಿ ಜನರು ಹೇಳಬೇಕು ಅಲ್ಲಿ ಎಂಥ ಕೆಲಸ ಆಗಬೇಕು. ದೊಡ್ಡ ಕೆಲಸ ಎಲ್ಲ ಮಾಡಿ ಆಗಿದೆ, ಚಿಕ್ಕ ಚಿಕ್ಕ ಕೆಲಸಗಳು, ಓಟು ಹೋಗುವಂಥ ಕೆಲಸಗಳು, ಅದಕ್ಕಾಗಿ ಅವರು ಇಟ್ಟಿದ್ದಾರೆ. ಇನ್ನು ಎಕ್ಸ್ಟ್ರಾ ಬಂದು ಕೂಡ ಹಣ ಇಡಲಿಕ್ಕೆ ಇದೆ. ಯಾಕಂತ ಹೇಳಿದ್ರೆ ಇನ್ನು ಬೇಗ ವಾರ್ಡ್ ಸಭೆ ಮಾಡಿ ಅಂತ ಹೇಳಿದ್ರೆ ಎಲ್ಲ ಪ್ರದೇಶದಲ್ಲಿ ಕೂಡ ನಿಮ್ಮ ನಿಮ್ಮ ವಾರ್ಡ್ ಸಭೆ ಮಾಡಿ ನಿಮ್ಮ ಏನೆಲ್ಲ ಅಲ್ಲಿ ಸಮಸ್ಯೆಗಳಿದೆ ಅದನ್ನು ಕೂಡ ಹೇಳಿ, ಅದಕ್ಕೆಲ್ಲ ಪರಿಹಾರವನ್ನು ನಾನು ಮಾಡ್ತೇನೆ ಅಂತ ಹೇಳಿ. ಯಾಕಂತ ಹೇಳಿದರೆ ಸುಮಾರು ಎರಡು ತಿಂಗಳ ನಂತರ, 2-3 ತಿಂಗಳ ನಂತರ ಇಲ್ಲಿ ಚುನಾವಣೆ ಬರಲಿಕ್ಕಿದೆ. ಅದರಲ್ಲಿ ನನಗೇ ಈ ಸೀಟ್ ಸಿಗ್ತದೆ ಅಂತ ಹೇಳಲಿಕ್ಕೆ ಯಾವುದು. ಯಾಕಂತ ಹೇಳಿ ಚುನಾವಣೆಯಲ್ಲಿ ಮೀಸಲಾತಿ ಬರ್ತದೆ, ಮೀಸಲಾತಿ ಬರುವಾಗ ಯಾರಿಗೆ ಯಾವ ವಾರ್ಡ್ ಸಿಗ್ತದೆ ಅಂತ ಹೇಳಲಿಕ್ಕೆ. ಆದರೆ ಒಂದು ವಿಶೇಷ ಅಂತ ಹೇಳಿದರೆ ಹೆಂಗಸರಿಗೆ ದೊಡ್ಡ ಭಾಗ್ಯ. ಯಾಕಂತೇಳಿ 50% ಒಂದು ಮೀಸಲಾತಿ ಇದ್ದ ಕಾರಣ ನಮಗೆ ಹೆಂಗಸರು ಹೆಚ್ಚು ಹೆಚ್ಚು ಬೇಕಾಗ್ತದೆ. ಆದ್ದರಿಂದ ಎಲ್ಲರಿಗೂ ಕೂಡ ಅವಕಾಶ ನನ್ನ ಒಂದು ಉದ್ದೇಶ ಅಂತೇಳಿ ಎಲ್ಲರಿಗೂ ಕೂಡ ಅವಕಾಶ ಸಿಗಲಿ. ನಿಮ್ಮ ನಿಮ್ಮ ಏರಿಯಾದಲ್ಲಿ ಚಿಕ್ಕ ಚಿಕ್ಕ ಯಾವುದು ಕೆಲಸಗಳಿದೆ ಅದನ್ನೆಲ್ಲವನ್ನು ಮಾಡಿ ಮುಗಿಸಿರಿ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಅದೇ ರೀತಿ UT ಖಾದರ್ರವರು ಈ ಕ್ಷೇತ್ರದಲ್ಲಿ, ಈ ನಮ್ಮ ನಗರಸಭೆ ವ್ಯಾಪ್ತಿಯಲ್ಲಿ ಅನೇಕ ನಗರೋತ್ಪನ್ನದಲ್ಲಿ ಕೂಡ ಅನೇಕ ಯೋಜನೆ ತಂದಿದ್ದಾರೆ. ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದಲ್ಲಿ ಕೂಡ ತಂದಿದ್ದಾರೆ, ಮೀನುಗಾರಿಕೆ ನಿಗಮದಲ್ಲಿ ಕೂಡ ತಂದಿದ್ದಾರೆ. ಎಲ್ಲ ಯಾವ್ಯಾವ ಇಲಾಖೆಯಲ್ಲಿ ಹಣ ಸಿಗ್ತದೆ ಅದನ್ನೆಲ್ಲವನ್ನು ತಂದು ಈ ಪ್ರದೇಶಕ್ಕೆ ಉಳ್ಳಾಲ ನಗರಸಭೆ ವ್ಯಾಪ್ತಿಗೆ ಪ್ರತಿಯೊಂದು ವಾರ್ಡಿಗೆ ಕೂಡ ಹಣವನ್ನು ಹಾಕಿದ್ದಾರೆ. ಅದಲ್ಲದೆ ಮೊನ್ನೆ ವಿಶೇಷವಾಗಿ ನಮ್ಮ ಮುಖ್ಯಮಂತ್ರಿಯವರ 50 ಕೋಟಿ ರೂಪಾಯಿ ಅನುದಾನ ಕೂಡ ಅವರು ಸಿಕ್ಕಿದೆ. ಅದಲ್ಲದೆ 15 ಕೋಟಿ ಜಾಸ್ತಿ 65 ಕೋಟಿ ರೂಪಾಯಿ ಅನುದಾನ ತಂದು ಎಲ್ಲ ವ್ಯವಸ್ಥೆಯನ್ನು ಮಾಡಿದೆ. ಅದಲ್ಲದೆ ನಿಮಗೆಲ್ಲ ಭಾಗ್ಯ ಅಂತೇಳಿ, ಬೇಕಂತೇಳಿ ನಿಮ್ಮ ಮಂಗಳೂರಿಗೆ ಹೋಗಬೇಕಾದ್ರೆ ದೊಡ್ಡ ಒಂದು ಬ್ರಿಡ್ಜ್ ಸೇತುವೆಯನ್ನು ಕೂಡ 200 ಕೋಟಿ ರೂಪಾಯಿ ಅನುದಾನದಲ್ಲಿ ಮಾಡಿದೆ. ಅದಲ್ಲದೆ ಅದಕ್ಕೆ ಕೂಡ ಇನ್ನು ಪ್ರವಾಸೋದ್ಯಮ ಇಲಾಖೆಯಲ್ಲಿ ಪ್ರವಾಸೋದ್ಯಮ ಇಲಾಖೆ ನಮ್ಮವರ ಅಧ್ಯಕ್ಷರು ಕೂಡ ನಮ್ಮವರೇ ಒಬ್ಬರಾಗಿದ್ದಾರೆ. ಯಾಕಂತ ಹೇಳಿದರೆ ಶಾಲೆಟ್ ಪಿಂಟರು ಆಗಿದ್ದಾರೆ. ನಮಗೆ ಮಾತಾಡಲಿಕ್ಕೆ ಸುಲಭ. ಅನೇಕ ಈ ಪ್ರವಾಸೋದ್ಯಮ ಇಲಾಖೆಯಲ್ಲಿ ಅನೇಕ ಯೋಜನೆಗಳನ್ನು ತಂದು ಕೊಡಬೇಕಂತ ಕೇಳಲಿಕ್ಕೆ ಕೂಡ ಸುಲಭ. ಅಲ್ಲಿ ಕೂಡ 30 ಲಕ್ಷ ಎಕ್ಸ್ಟ್ರಾ ಅನುದಾನ ತಂದು ಅದು ಪ್ರವಾಸೋದ್ಯಮ ಕೇಂದ್ರವನ್ನು ಆ ಬ್ರಿಡ್ಜನ್ನು ಮಾಡಬೇಕಂದ್ರೆ ಅದಕ್ಕೆ ಕೂಡ ಹಣ ಇಟ್ಟಿದ್ದಾರೆ. ಅದಲ್ಲದೆ ಆ ಬ್ರಿಡ್ಜಿಂದ ಹೋಗುವಾಗ ಅದಕ್ಕೆ ಬೇಕಾದ ರಸ್ತೆಗೆ 6 ಕೋಟಿ ರೂಪಾಯಿ ಮೊದಲೇ ಅವರು 6 ಕೋಟಿ ರೂಪಾಯಿ ಇಟ್ಟು ಅಲ್ಲಿ ನಮ್ಮ ಹಬ್ಬಕ್ಕ ಸರ್ಕಲ್ ತನಕ ಇಟ್ಟಿದ್ದಾರೆ. ಅದಲ್ಲದೆ ನೀರಿನ ಪೈಪು ಪ್ರತಿಯೊಬ್ಬರು ಜನರು ಕೂಡ ಮಹಾನಗರ ಪಾಲಿಕೆಯಲ್ಲಿ ಯಾವ ರೀತಿ ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿ 24 ಗಂಟೆ ನೀರು ಕುಡಿತಾರೋ ಅದೇ ರೀತಿ ನಮ್ಮ ಉಳ್ಳಾಲ ನಗರಸಭೆಯಲ್ಲಿ ಕೂಡ ಪ್ರತಿಯೊಂದು ಕಡೆ ಕೂಡ 24 ಗಂಟೆ ನೀರು ಸಿಗಬೇಕಂತೇಳಿ ದೊಡ್ಡ ರೀತಿಯ ಒಂದು ಯೋಜನೆಯನ್ನು ಕೂಡ ಅವರು ಮಾಡಿದ್ದಾರೆ. ಅದಲ್ಲದೆ ಈ ಭಾಗದಲ್ಲಿ ವಿದ್ಯುತ್, ಈ ರೀತಿಯ ವಿದ್ಯುತ್ ಕಂಬಗಳಿದ್ದರೆ ಸಮಸ್ಯೆ ಆಗ್ತದೆ ಅಂತ ತಿಳ್ಕೊಂಡು ಅಂಡರ್ಗ್ರೌಂಡ್ ಕೇಬಲ್ನ ವ್ಯವಸ್ಥೆ 200 ಕೋಟಿ ರೂಪಾಯಿ ಅಂಡರ್ಗ್ರೌಂಡ್ ಕೇಬಲ್ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ತೊಕ್ಕೊಟ್ಟಲ್ಲಿ 4 ಪಥದ 6 ಪಥದ ರಸ್ತೆ ಇವತ್ತು ಆಗ್ತಾ ಇದೆ, ಭಾರಿ ಚಂದ ಕಾಣ್ತಾ ಇದೆ. ಅದೇ ರೀತಿ ಇಲ್ಲಿ ಬರುವಾಗ ಸ್ವಲ್ಪ ಅಡೆತಡೆ ಆಗ್ತದೆ ಅಂತ ತಿಳ್ಕೊಂಡು ಅದಕ್ಕೆ 3 ಕೋಟಿ ರೂಪಾಯಿ ಅನುದಾನವನ್ನು ಅವರು ಮೊನ್ನೆ ತಾನೇ ರೈಲ್ವೆ ಇಲಾಖೆ ಕಟ್ಟಿ ಅವರಿಂದಲೇ ಕೆಲಸ ಮಾಡುವಂಥ ವ್ಯವಸ್ಥೆ ಓವರ್ ಬ್ರಿಡ್ಜ್ ಹತ್ರ. ಅದ ನಂತರ ಸುಮಾರು 33 ಕೋಟಿ ರೂಪಾಯಿಯ ಅಲ್ಲಿ ಮಣ್ಣು ಹಾಕಿದರೆ ಅದು ಅಗಲ ಆಗ್ತದೆ ಅಂತ ತಿಳ್ಕೊಂಡು 33 ಕೋಟಿ ರೂಪಾಯಿಯ ಒಂದು ರಸ್ತೆಯನ್ನು ಕೂಡ ಈ ಭಾಗಕ್ಕೆ ಅವರು ಮಾಡಲಿಕ್ಕಿದ್ದಾರೆ. ಅದಲ್ಲದೆ ಅನೇಕ ವ್ಯವಸ್ಥೆಗಳನ್ನು ಕೂಡ ಮಾಡಲಿಕ್ಕಿದ್ದಾರೆ. ನಗರಸಭೆಯ ಅವಧಿ ಮುಕ್ತಾಯ ಆಗ್ತಾ ಬಂತು. ಆದರೆ ಕೂಡ ಎಲ್ಲರೂ ಕೂಡ ಸೀಟ್ ಸಿಕ್ಕಿ ಎಲ್ಲ ನಮ್ಮಲ್ಲಿ ಸಾಧಾರಣ 31 + 2 33 ಸೀಟು ಬಂದಾಗ ಸುಮಾರು 25 ಸೀಟು ಬರಲಿ ಅಂತ ನಾನು ಆಶಿಸಿ ನನಗೆ ಅವಕಾಶ ಕೊಟ್ಟರೆ ನಿಮಗೆಲ್ಲರೂ ಒಂದೇ ನನ್ನ ಮಾತನ್ನು ಮುಗಿಸ್ತೇನೆ.
ನಗರಸಭಾ ವ್ಯಾಪ್ತಿಯ ನಮ್ಮ ಇಸ್ಮಾಯಿಲ್ ರವರ ವಾರ್ಡಿನ ಈ ಒಂದು ರಸ್ತೆಯ ಉದ್ಘಾಟನೆ ಹಾಗೂ ವಾರ್ಡ್ ಸಭೆಯಲ್ಲಿ ಈಗ ತಾನೇ ನಮ್ಮನ್ನು ಉದ್ದೇಶಿಸಿ ಮಾತನಾಡಿದಂಥ ಬ್ಲಾಕ್ ಅಧ್ಯಕ್ಷರಾದಂಥ ರಮೇಶ್ ಶೆಟ್ಟಿ ಅವರೇ, ವೇದಿಕೆಯಲ್ಲಿರುವ ಎಲ್ಲ ಪಕ್ಷದ ಘಟಾನುಘಟಿ ನಾಯಕರೇ, ಅದೇ ರೀತಿಯಲ್ಲಿ ನಮ್ಮ ದರ್ಗಾದ ಮಾಜಿ ಅಧ್ಯಕ್ಷ, ಆಡಳಿತ ಸಮಿತಿಯ ಮಾಜಿ ಅಧ್ಯಕ್ಷರು ಆತ್ಮೀಯರಾಗಿರತಕ್ಕಂಥ ಹಮ್ಜರವರೇ, ಗುತ್ತಿಗೆದಾರರಂಥ ಯೂಸುಫ್ರವರೇ ಹಾಗೂ ಎಲ್ಲ ಸೇರಿರುವಂಥ ಈ ಭಾಗದ ಹಿರಿಯರೇ ಕಿರಿಯರೇ, ಈಗ ರಮೇಶ್ ಶೆಟ್ಟಿ ಅವರು ಮಾತನಾಡುವಾಗ ಅನೇಕ ವಿಚಾರಗಳನ್ನು ಹೇಳಿದರು. ಆದರೆ ಅಭಿವೃದ್ಧಿಯನ್ನು ಮಾಡಬೇಕು ಅಂತಾದರೆ ಕಾಂಗ್ರೆಸ್ ಬರಬೇಕು. ಕಾಂಗ್ರೆಸ್ ಅಂದರೆ ಅಭಿವೃದ್ಧಿ, ಅಭಿವೃದ್ಧಿ ಅಂದರೆ ಕಾಂಗ್ರೆಸ್. ನಾವು ಯಾವುದೇ ವಿಚಾರದಲ್ಲಿ ಚುನಾವಣೆ ಬಂದಾಗ ಸಣ್ಣ ಪುಟ್ಟ ಪಕ್ಷಗಳು ಮತೀಯವಾದ ವಿಚಾರಗಳನ್ನು ಮಾತನಾಡಿಕೊಂಡು ನಮ್ಮ ನಮ್ಮೊಳಗಿನ ಮತವನ್ನು ಹಾಳು ಮಾಡತಕ್ಕಂಥ ಕೆಲಸವನ್ನು ಮಾಡ್ತಾರೆ. ನಾನು ಇಲ್ಲಿ ಇರ್ತಕ್ಕಂಥ ಹಿರಿಯರ ಹತ್ರ ನನಗೆ ಭಾರಿ ವಿಶ್ವಾಸ ಇದೆ, ಇಲ್ಲಿ ಯುವಕರ ಹತ್ರ ಕೂಡ. ಇಸ್ಮಾಯಿಲ್ ಅವರು ಬಹುಶಃ 6ನೇ ಬಾರಿಗೆ ಉಳ್ಳಾಲ ನಗರಸಭೆಗೆ ಆಯ್ಕೆಯಾಗಿದ್ದಾರೆ. ಉಳ್ಳಾಲ ಪುರಸಭೆಯಲ್ಲಿ ಅವರು ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ ನಾನು ಉಪಾಧ್ಯಕ್ಷನಾಗಿದ್ದೆ. ನಮ್ಮ ಆಡಳಿತದ ಸಂದರ್ಭದಲ್ಲಿ ಅದೆಷ್ಟು ಅನುದಾನವನ್ನು ತರಲಿಕ್ಕೆ ಸಾಧ್ಯ ಆಗುತ್ತೋ ಅದನ್ನು ಸಮರ್ಪಕವಾಗಿ ಎಲ್ಲರಿಗೂ ಕೂಡ ಹಂಚಿ ಸಮರ್ಪಕವಾದ ಒಂದು ಅಭಿವೃದ್ಧಿಯನ್ನು ಮಾಡುವ ಮುಖಾಂತರ ಉಳ್ಳಾಲ ಪುರಸಭೆಯಲ್ಲಿ ಮತ್ತೆ ನಡೆದಂಥ ಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ ಪಕ್ಷವೇ ಅಧಿಕಾರಕ್ಕೆ ಬಂದಿದೆ. ಹಾಗಾಗಿ ಅಧಿಕಾರದಲ್ಲಿ ಇರುವಾಗ ಜನಸಾಮಾನ್ಯರೊಟ್ಟಿಗೆ ಒಳ್ಳೆಯ ಸಂಬಂಧವನ್ನು ಇಟ್ಟುಕೊಂಡರೆ ಭವಿಷ್ಯ ಜನ ಅದನ್ನು ನೆನಪಿಡ್ತಾರೆ. ಕಾಂಗ್ರೆಸ್ ಪಕ್ಷದ ಈ ಸಲ ಒಂದು ವಿಶೇಷ ಏನು ಅಂತ ಹೇಳಿದ್ರೆ, ಪ್ರತಿ ವರ್ಷ ಕೂಡ ನಾವು ಪ್ರತಿ 5 ವರ್ಷಕ್ಕೊಮ್ಮೆ ಚುನಾವಣೆ ಬಂದಾಗ ಮನೆ ಮನೆ ಹತ್ರ ಹೋಗ್ತೇವೆ ಒಂದು ವಾರ ಇರುವಾಗ. ಈ ಬಾರಿ ಹಾಗೆಲ್ಲ ನಮ್ಮ ಶಾಸಕರು ಮಾರ್ಗದರ್ಶನ ಹೇಳಿದ್ದಾರೆ, ಕೊಟ್ಟಿದ್ದಾರೆ ಏನು ಅಂತ ಹೇಳಿದ್ರೆ, ಪ್ರತಿ ವಾರ್ಡಿನಲ್ಲಿ ಹೋಗಿ ಸಭೆಯನ್ನು ಮಾಡಬೇಕು. ಅಲ್ಲಿಯ ಹಿರಿಯರ ಹತ್ರ ಅಥವಾ ಅಲ್ಲಿಯ ಯುವಕರ ಹತ್ರ ಅಥವಾ ಅಲ್ಲಿಯ ನಾಯಕರ ಹತ್ರ ಯಾವ ಕೆಲಸವನ್ನು ಮಾಡಬೇಕು ಅನ್ನುವಂಥ ಮಾಹಿತಿಯನ್ನು ತಗೊಂಡು ಅದಕ್ಕಾಗಿ ಇವತ್ತು ಸಣ್ಣ ಸಣ್ಣ ರಸ್ತೆಗಳು ಎಲ್ಲಿ ಬಾಕಿಯಾಗಿದೆ ಆ ರಸ್ತೆಯನ್ನು ಮಾಡೋದಕ್ಕೋಸ್ಕರವಾಗಿ 10-10 ಲಕ್ಷ ರೂಪಾಯಿಯನ್ನು ಅನುದಾನ ಇಟ್ಟಿರುವಂಥದ್ದು. ಆ ಕಾರಣಕ್ಕಾಗಿ ಈ ಪ್ರದೇಶದಲ್ಲೂ ಕೂಡ ಸುಮಾರು 10-60 ಲಕ್ಷದ ಕೆಲಸವನ್ನು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಹೆಚ್ಚೇನು ಮಾತನಾಡುವುದಿಲ್ಲ. ನಾವೆಲ್ಲರೂ ಕೂಡ ವಿನಂತಿ ಮಾಡುವಂಥದ್ದು ಇಷ್ಟೇ, ಮುಂದೆ ಬರತಕ್ಕಂಥ ಚುನಾವಣೆಯಲ್ಲಿ ನಗರಸಭೆ ಚುನಾವಣೆ ಭವಿಷ್ಯ ಜನವರಿಯಲ್ಲಿ ಬರ್ಬೋದು. ಜನವರಿಯಲ್ಲಿ ಬಂದಾಗ ರಮೇಶಣ್ಣ ಹೇಳಿದ್ರು, 33 ಸೀಟ್ ಆದರೆ 25 ಸೀಟ್ ಆದರೂ ಉಳ್ಳಾಲ ನಗರಸಭೆಯಲ್ಲಿ ನಾವು ಗೆದ್ದೇ ಗೆಲ್ತೇವೆ ಅನ್ನುವಂಥ ವಿಶ್ವಾಸ ನನಗಿದೆ. ಅದು ಈ ಜನರ ಆಶೀರ್ವಾದದಿಂದ ಅನ್ನುವಂಥ ಮಾತ. ಕೇವಲ ನಾಯಕರು ಅಥವಾ ಮುಖಂಡರು ಅಂತ ಹೇಳಿದ ತಕ್ಷಣ ಯಾರು ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ಯಾವ ಮತದಾರ ಬಾಂಧವರು ನಮ್ಮ ಮೇಲೆ ಪ್ರೀತಿಯಿಂದ ಇರ್ತಾರೋ, ನಾವು ಅಧಿಕಾರಕ್ಕೆ ಬಂದಾಗ ಅವರ ಮೇಲೆ ಯಾವ ರೀತಿಯಲ್ಲಿ ಪ್ರೀತಿಯಿಂದ ಇರ್ತೇವೋ ಅದನ್ನು ಹೊಂದಿಕೊಂಡಿರುವಂಥ ವಿಚಾರ. ಆ ನಿಟ್ಟಿನಲ್ಲಿ ಇಸ್ಮಾಯಿಲ್ ಅವರು ಬಹಳಷ್ಟು ಶ್ರೇಷ್ಠರು. ಎಲ್ಲರನ್ನು ಪ್ರೀತಿಯಿಂದ ಭಾರಿ ಸೌಮ್ಯದಿಂದ ನೆಗಾಡಿಕೊಂಡೆ. ಅವರ ಹೆಸರಲ್ಲೇ ಇದೆ ಸ್ಮೈಲ್ ಅಂತೇಳಿ. ಹಾಗೆ ಅವ್ರು ಯಾವಾಗ ನೋಡಿದ್ರು ಸ್ಮೈಲ್ ಆಗಿ ಇರುವುದು. ಸೊ ಏನೇ ಇದ್ರೂ ಕೂಡ 2.5 ವರ್ಷದಲ್ಲಿ ಅಧ್ಯಕ್ಷರಾಗಿದ್ದಾಗ ನಾನು ಸಹಪಾಠಿಯಾಗಿ ಉಪಾಧ್ಯಕ್ಷನಾಗಿದ್ದೆ. ನಮ್ಮ ಸ್ಥಾಯಿ ಸಮಿತಿ ಅಧ್ಯಕ್ಷ ಮುಸ್ತಾಫ್ರವರಿದ್ದರು. ಎಲ್ಲವೂ ಕೂಡ ಅಲ್ಲ ಯೂಸುಫ್ರವರೇ, ಸುಸೂತ್ರವಾಗಿ ಆ ಸಂದರ್ಭದಲ್ಲಿ ಯಾವುದೇ ರೀತಿಯ ಭಿನ್ನಾಭಿಪ್ರಾಯ, ಪಕ್ಷದೊಳಗಿನ ಯಾವುದೇ ವಿಚಾರಗಳು ಬಂದಾಗಲೂ ಕೂಡ ಪಕ್ಷದ ಚೌಕಟ್ಟಿನ ಒಳಗಡೆ, ಪಕ್ಷದ ಕಚೇರಿಯ ಒಳಗಡೆ ಅದನ್ನು ಮುಗಿಸುವಂಥ ಕೆಲಸವನ್ನು ನಾವು ಮಾಡ್ತಾ ಬಂದಿದ್ದೇವೆ. ಹಾಗಾಗಿ ಎಲ್ಲರ ಹತ್ರ ಇಷ್ಟೇ ವಿನಂತಿ ಮಾಡ್ತೇನೆ, ಮುಂದಿನ ಚುನಾವಣೆಯಲ್ಲಿ ನಮ್ಮ ಪಕ್ಷಕ್ಕೆ ಹೆಚ್ಚಿನ ಮತವನ್ನು ಕೊಡಿ. ಅಭ್ಯರ್ಥಿ ಯಾರು ಅಂತೇಳಿ ಮೀಸಲಾತಿ ಬಂದ ನಂತರ ಗೊತ್ತಾಗುತ್ತೆ. ಅಭ್ಯರ್ಥಿ ಯಾರೇ ಆಗಲಿ, ನನ್ನ ಉದ್ದೇಶ ಇರುವುದು ಇಷ್ಟೇ, ಕಾಂಗ್ರೆಸ್ ಗೆಲ್ಲಬೇಕು, ಉದ್ದೇಶ ಕಾಂಗ್ರೆಸ್. ಹಾಗಾಗಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ.
ಉಳ್ಳಾಲ ಪುರಸಭೆ ವ್ಯಾಪ್ತಿಯ 6ನೇ ವಾರ್ಡ್ನ ಈ ಒಂದು ಶುಭ ಸಮಾರಂಭದಲ್ಲಿ ಈ ಒಂದು 273 ಯಾವುದು ರೋಡ್ ಇದೆ ಅದನ್ನು ಉದ್ಘಾಟನೆ ಮಾಡಿದಂತಹ ನಮ್ಮ ಪುರಸಭೆಯ ಅಧ್ಯಕ್ಷರು, ಅದೇ ರೀತಿ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು ದಿನೇಶ್ ರೈರವರು, ವೇದಿಕೆಯಲ್ಲಿದ್ದ ಎಲ್ಲ ಗಣ್ಯ ವ್ಯಕ್ತಿಗಳೇ ಹಾಗೂ ಇಲ್ಲಿ ಸೇರಿದಂತಹ ನನ್ನ ಎಲ್ಲ ಸಹಪಾಠಿಗಳೇ, ತುಂಬ ಸಂತೋಷ ಆಗ್ತಾ ಇದೆ. ಇದಕ್ಕೆ ಮೊದಲು ಒಮ್ಮೆ ನಮ್ಮ UT Khader ಸಾಹೇಬರು ಬಂದು ಒಂದು ಉದ್ಘಾಟನೆಯನ್ನು ಮಾಡಿದ್ದಾರೆ. ಈಗಾಗಲೇ ನಮ್ಮ ಶೆಟ್ಟರವರು ಹೇಳಿದರು. ಅಂದರೆ ಈ ಒಂದು 30 ಲಕ್ಷ ಪಾಸಾದದ್ದು ಅದು ಮೊದಲಾದದ್ದು. ಇದು ನಿರೀಕ್ಷೆ ಇಲ್ಲದೆ ಆದಂಥ ಒಂದು ಕಾರ್ಯ ಆಗಿದೆ. ಹೇಗೂ ನಮ್ಮ ವಿ ಇಸ್ಮಾಯಿಲ್ ಕೌನ್ಸಿಲರು ಬಹಳಷ್ಟು ಉತ್ತಮವಾದಂಥ ಒಂದು ಕೆಲಸವನ್ನು ಮಾಡುತ್ತಾರೆ. ಅವರ ಕೆಲಸದ ಬಗ್ಗೆ ನಮಗೆ ಗೊತ್ತು. ನಾವು ಮತ್ತು ಇಸ್ಮಾಯಿಲ್ ರವರು ಒಂದೇ ರೀತಿಯಲ್ಲಿ ಕೆಲಸ ಮಾಡುತ್ತಾ ಮಸೀದಿಯ ಸದಸ್ಯರಾಗಿಯೂ, ಅದೇ ರೀತಿ ಫಸ್ಟಿಗೆ ಅವರು ಅಧ್ಯಕ್ಷರಾಗುವಾಗ ಇಲ್ಲಿಗೊಂದು ನಮ್ಮ ಮದನಿ ಕಾಲೇಜಿಗೆ ನಮ್ಮ ರಮಣಾತ್ರೇಯರು ಬಂದಿದ್ದರು. ಆ ರಮಣಾತ್ರೇಯ ಅವರು ಆಗ ನಮ್ಮ ಇಸ್ಮಾಯಿಲ್ ಹೇಳಿದರು, ನೀವು ಸ್ವಲ್ಪ, ಆಗ ನಾನು ಮದನಿ ಕಾಲೇಜಿನಲ್ಲಿ ಸೆಕ್ರೆಟರಿ ಆಗಿದ್ದೆ. ಅವರು ಹೇಳಿದರು ನನಗೆ ಒಂದು ಸ್ವಲ್ಪ ಇನ್ಫ್ಲುಯೆನ್ಸ್ ಮಾಡಬೇಕು ಅಂತ. ರಮಾನಾಥ್ ರೈ ಅವ್ರ ಹತ್ರ ಹೇಳಿದೆ, ಇವರನ್ನು ಅಧ್ಯಕ್ಷರಾಗಿ ಮಾಡಬೇಕು ಅಂತೇಳಿ. ಅದೇ ವರ್ಷದಲ್ಲಿ ಇವರು ಪುರಸಭೆಯ ಅಧ್ಯಕ್ಷರು, ಫಸ್ಟ್ ಅಧ್ಯಕ್ಷರಾದರು. ಶಲ ಆಗಿ ಅವರು ಸರಿಯಾಗಿ ಕೂತ್ಕೊಳ್ಳಿಲ್ಲ, ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಈ ದಾರಿದೀಪದಲ್ಲಿ ದೊಡ್ಡ ದೊಡ್ಡ ಈ ದೀಪ ಕಾಣುವಂಥದ್ದು ಅದು ಇಸ್ಮಾಯಿಲ್ ಅವರ ಕೊಡುಗೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಅಂದರೆ ಅನೇಕ ಕಾಂಕ್ರೀಟೀಕರಣ ಅದು ಇದೆಲ್ಲ ಕೆಲಸ ಮಾಡಿದ್ದು ಇಸ್ಮಾಯಿಲ್ ರವರು. ಇಲ್ಲಿಯೂ ಈಗ ಕೆಲಸ ಆಗಿದೆ, ಅವರು ಕೆಲಸ ಮಾಡ್ತಾರೆ. ಈಗ ನಮ್ಮ ಸಚಿವರು ಹೇಳಿದರು, ದಿನೇಶ್ ರೈ ಅವರು ಹೇಳಿದರು, ಯಾವುದು ಕೆಲಸ ಉತ್ತಮವಾಗಿ ಮಾಡ್ತಾರೆ ಅವರನ್ನು ಜನರು ಕೈ ಬಿಡಲಿಕ್ಕಿಲ್ಲ, ಕೈ ಬಿಡಲಿಕ್ಕೆ ಸಾಧ್ಯವೇ ಇಲ್ಲ. ಅದೇ ರೀತಿ ಈ ಸುತ್ತಮುತ್ತಲಿನ ಎಲ್ಲ ಜನರು ಇಸ್ಮಾಯಿಲ್ ರವರಿಗೆ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ನನಗೆ ನಿನ್ನೆ ಅಲ್ಲ ಮೊನ್ನೆ ಹೇಳಿದರು ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕು ನೀವು ಅಂತೇಳಿ. ಅಲ್ಲ, ನನಗೆ ಬರಲಿಕ್ಕೆ ಆಗುದಿಲ್ಲ, ಆದರೆ ನೀವು ಬರಲೇಬೇಕು ಅಂತ ಹೇಳಿಕೊಂಡು ಇವತ್ತು ನಾನು ಯಾವಾಗ 4 ಗಂಟೆ ಬಂದು ಇಲ್ಲಿ ಕಾತ್ಕೊಳ್ತಿದ್ದೆ. ಅಂದರೆ ಅವರ ಮೇಲಿರುವಂಥ ವಿಶ್ವಾಸ, ಪ್ರೀತಿ. ಅದೇ ರೀತಿ ನಮ್ಮ ಸುಶೀಲ್ ಮೇಡಮ್ ಯಾವುದೇ ವಿಷಯದಲ್ಲಿ ಇಲ್ಲಿ ಬಂದು ಕೆಲಸ ಮಾಡ್ತಾ ಇದ್ದಾರೆ. UT Khader ಅವರು ಈ ಮಾಡಿದಂಥ ಈ ಯೋಜನೆಯು ಅತಿ ಶೀಘ್ರವೇ ಆಗಬೇಕು ಅಂತೇಳಿ ನಿಮ್ಮಲ್ಲಿ ನಾನು ಕಳಕಳಿಯಿಂದ ನಮ್ಮ ಈ ಪ್ರದೇಶದ ಬಗೆಯಲ್ಲಿ ನಾನು ಹೇಳ್ತಾ ಇದ್ದೇನೆ. ಅಂದರೆ ಇಲ್ಲಿ ಸ್ವಲ್ಪ ಗಲೀಜಿ ಇರುವಂಥ ಒಂದು ಇದು ತೋಡಾಗಿದೆ. ಆದ ಈ ಕಾರ್ಯ ಆದಷ್ಟು ಬೇಗ ಆಗಲೇಬೇಕು. ಇದು ನಮ್ಮ ಈ ಪರಿಸರ ಜನರಿಗೆ ಬಹಳೊಂದು ಉತ್ತಮವಾದಂಥ ಒಂದು ಕೆಲಸವಾಗ್ತಾ ಇದೆ. ಹಾಗಾದರೆ ರೋಗ ರುಜಿನವನ್ನು ತಡೆಯುವಂಥ ಒಂದು ಕೆಲಸ ಇದಾಗಿದೆ. ಆದ್ದರಿಂದ ಆದಷ್ಟು ಬೇಗ ಉಮೇಶ್ ರೈರವರ ಹತ್ರ ಮತ್ತು ನಮ್ಮ ಮೇಡಮ್ರ ಹತ್ರ ಹೇಳ್ತಾ ಇದ್ದೇನೆ, ಈ ಒಂದು ಕೆಲಸ ಮಾಡಿದ ತಮಗೆಲ್ಲರಿಗೂ ಬೆಂಬಲವನ್ನು ನೀಡಿದಂಥ ಎಲ್ಲ ಜನರಿಗೆ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಯನ್ನು ಸಲ್ಲಿಸಿ, ಇನ್ನು ಮುಂದೆ ಕೂಡ ನಮ್ಮ ಇಸ್ಮಾಯಿಲ್ ಅವರ ಕೈಯನ್ನು ಬೆಂಬಲಿಸಬೇಕು, UT Khader ಅವರನ್ನು ಬೆಂಬಲಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ ಎರಡು ಮಾತನ್ನು ಮುಕ್ತಾಯಗೊಳಿಸ್ತೇನೆ.
ಎಲ್ಲರಿಗೂ ನಮಸ್ತೆ. ಇವತ್ತು ನಾವು ಈ ವಾರ್ಡ್ 6 ಇದರ ಏನು ರಸ್ತೆಯ ಒಂದು ಉದ್ಘಾಟನೆ ಸಮಾರಂಭಕ್ಕೆ ಬಂದಿದ್ದೇವೆ. ಇಲ್ಲಿ ಉಪಸ್ಥಿತರಿರುವಂತಹ ಬ್ಲಾಕ್ ಅಧ್ಯಕ್ಷರಾದ ರಮೇಶ್ ಶೆಟ್ಟಿ ಅವರೇ, ಉಪಾಧ್ಯಕ್ಷರೇ ಹಾಗೂ ನಮ್ಮ ನಗರಸಭೆ ಅಧ್ಯಕ್ಷರಾದಂತಹ ಶಶಿಕಲಾರವರೇ, ಹಾಗೆ ಎಲ್ಲ ಮಸೀದಿಯ ಪ್ರಮುಖರೇ, ಬಹುಶಃ ಒಂದು ಈ ರಸ್ತೆ ಉದ್ಘಾಟನೆ ಈ ಪರಿಸರಕ್ಕೆ ಒಂದು ನಮ್ಮ ಪಂಚಾಯತ್ ವತಿಯಿಂದ ಏನು ಕೊಟ್ಟಿದ್ದಾರೆ, ಇದೊಂದು ಈ ಪರಿಸರವಾದಿಗಳಿಗೆ ಒಂದು ಉತ್ತಮ ಒಂದು ಇದಾಗಿದೆ. ಸೊ ಇನ್ನು ಮುಂದೆಯೂ ಇದೇ ರೀತಿ ಅಂದ್ರೆ ಕೇವಲ ಒಂದು ಹೈವೇ ಮೇನ್ ರೋಡ್ಗಳಲ್ಲ, ಇಂಟೀರಿಯರ್ ಏನಿದೆ ಅದು ಕೂಡ ಅತ್ಯಂತ ಉತ್ತಮವಾಗಿ ಮೂಡಿ ಬರಲೆಂಬುದು ನಮ್ಮ ಒಂದು ಆಶಯ. ಸೊ ಎಲ್ಲರಿಗೂ ಅಭಿನಂದನೆಗಳು.
ಸ್ಥಳೀಯ ಕೌನ್ಸಿಲರ್ ಆದಂಥ UA Ismail ರವರಿಗೆ ಸನ್ಮಾನ ಕಾರ್ಯಕ್ರಮ, ಸಾರ್ವಜನಿಕರ ಪರವಾಗಿ ಸನ್ಮಾನ ಕಾರ್ಯಕ್ರಮ. ಉಳ್ಳಾಲ ನಗರಸಭೆ ವ್ಯಾಪ್ತಿಯಲ್ಲಿ ಅಧ್ಯಕ್ಷರಾಗಿದ್ದಾಗ ಸದಾ ಸರಿಸುಮಾರು ಎಲ್ಲ ಕಂಬಕ್ಕೆ ಬೆಳಕನ್ನು ನೀಡಿದಂತಹ ರೂವಾರಿ ಆದಂತಹ ನಮ್ಮ UA Ismail ರವರು, ಸೋಲಿಲ್ಲದ ಸರದಾರ ಅವರಿಗೆ ಈಗ ತಾನೇ ನಾವು ಸನ್ಮಾನ ಕಾರ್ಯಕ್ರಮವನ್ನು ಇಟ್ಟಿದ್ದೇವೆ. ನಾಗರಿಕರ ಪರವಾಗಿ ತಾವೆಲ್ಲರೂ ಇವರನ್ನು ಸನ್ಮಾನಿಸಬೇಕಾಗಿ ತಮ್ಮನ್ನು ಕೇಳಿಕೊಳ್ತೇವೆ.
<laughs>